ನಮಸ್ಕಾರ. ಬರೀ 10,000 ರೂಪಾಯಿ ಬಂಡವಾಳ ಹಾಕಿಬಿಟ್ಟು ವರ್ಷಕ್ಕೆ 6 ಲಕ್ಷ 7 ಲಕ್ಷ ದುಡಿಯುವ ರಾಶಿ ನಕ್ಷತ್ರದವರು ಯಾರ್ಯಾರು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೋಡಿ, ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿನ ನಿಮ್ಮ ಮನೆ ಮುಂದೆ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹೊರಗಡೆ ಕಾಂಪೌಂಡ್ನಲ್ಲಿ ಹಾಕಿ ಪ್ರತಿ ಸೋಮವಾರದ ದಿನ, ಪ್ರತಿ ಗುರುವಾರದ ದಿನ ತುಪ್ಪದ ದೀಪ ಹಚ್ಚಿಬಿಟ್ಟು ಪೂಜೆ ಮಾಡಿಬಿಟ್ಟು ಓಂ ಕ್ಲೀಂ ಹರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಒಂದು 20 ನಿಮಿಷ ಡಿಮ್ಯಾಂಡ್ ಮಾಡಿ ರುದ್ರಾಕ್ಷಿ ಗಿಡಕ್ಕೆ ಕೇಳ್ಕೊಳ್ಳಿ. ರುದ್ರಾಕ್ಷಿ ಗಿಡ ಅಂದರೆ ಸಾಕ್ಷಾತ್ ದೇವರ ಗಿಡ, ಸಾಕ್ಷಾತ್ ಶಿವನ ಒಂದು ವೃಕ್ಷ. ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಎಸ್ಪೆಷಲಿ ಹಣಕಾಸಿನ ವಿಚಾರಕ್ಕೆ, ಸಾಲಬಾಧೆ ವಿಚಾರಕ್ಕೆ, ಮನೆ ಅಭಿವೃದ್ಧಿ ಆಗಲಿಕ್ಕೆ ವಿಚಾರಕ್ಕೆ. ಇವಾಗ ತಿಂಗಳಿಗೆ ಪ್ರತಿ ವರ್ಷನೂ ಒಂದು ವರ್ಷಕ್ಕೆ 6 ಲಕ್ಷ 7 ಲಕ್ಷ ಲಾಭ ಪಡ್ಕೊತಾರೆ. 6ರಿಂದ 7 ಲಕ್ಷ ದುಡಿಯುವ ರಾಶಿ ನಕ್ಷತ್ರದವರು ಇವರು. ವರ್ಷಕ್ಕೆ ಒಮ್ಮೆ ಒಂದು 10,000 ಬೇಡ 15,000 ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ವರ್ಷಕ್ಕೆ ಲಾಭ ಮಾತ್ರ 6ರಿಂದ 7 ಲಕ್ಷ ಲಾಭ ಬಂದೇ ಬರುತ್ತೆ, ದುಡಿತಾರೆ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರಿಗೆ. ಮೊದಲು ಹೇಳ್ತೀನಿ ರಾಶಿ ನಕ್ಷತ್ರ ಯಾರು ಅಂತ, ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತಲೂ ಹೇಳ್ತೀನಿ. ಈ ಕರ್ಕಾಟಕ ರಾಶಿ, ಈ ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿಯವರು, ಮತ್ತು ಈ ಮಿಥುನ ರಾಶಿ ಪುನರ್ವಸು ನಕ್ಷತ್ರದವರು, ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರು, ತುಲಾ ರಾಶಿ ವಿಶಾಖ ನಕ್ಷತ್ರದವರು, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರದವರು. ವರ್ಷಕ್ಕೆ ಒಂದು 10,000 ಬೇಡ, ಇನ್ನೊಂದು 15,000 ಒಂದು ಬಾರಿ ಇನ್ವೆಸ್ಟ್ಮೆಂಟ್ ಮಾಡಿ ವರ್ಷಕ್ಕೆ ಲಾಭ 6ರಿಂದ 7 ಲಕ್ಷ ಲಾಭ ಬರುತ್ತೆ, ದುಡಿತಾರೆ ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರು. ಹೆಂಗಪ್ಪ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂತಾರೆ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ, ಅರ್ಥ ಆಯ್ತಾ? ಅದರಲ್ಲಿ ನಿಮ್ಮ ಒಂದು ಟ್ಯಾಲೆಂಟುಗಳನ್ನ ಎಕ್ಸಿಬಿಟ್ ಮಾಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಅಡುಗೆ ಪ್ರೋಗ್ರಾಮ್ಸ್ಗಳು ಕೊಡ್ಬೋದು, ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳು ಕೊಡ್ಬೋದು. ನಿಮ್ಮ ಟ್ಯಾಲೆಂಟಿಂದ ದುಡಿದು ಮುಂದೆ ಬರುವ ರಾಶಿ ನಕ್ಷತ್ರದವರು ಅಂತಂದರೆ ತಪ್ಪೇನಿಲ್ಲ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಟ್ಯಾಲೆಂಟ್ ಉಪಯೋಗಿಸ್ಕೊಂತಾರೆ. ಇವರಲ್ಲಿರೋ ಟ್ಯಾಲೆಂಟು ಯೂಟ್ಯೂಬ್ ಅಂತ ಒಳ್ಳೆ ಪ್ಲ್ಯಾಟ್ಫಾರಮ್ನ ಯೂಸ್ ಮಾಡಿಕೊಂಡು ಖಂಡಿತವಾಗ್ಲೂ ವರ್ಷಕ್ಕೆ 6ರಿಂದ 7 ಲಕ್ಷ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ 100ಕ್ಕೆ 50% ಆಫ್ the people's ಖಂಡಿತವಾಗ್ಲೂ ದುಡ್ದೇ ದುಡಿತಾರೆ. ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದೇವರ ಗಿಡ ಅಂತೀವಿ, ರುದ್ರಾಕ್ಷಿ ಸಸಿ, ರುದ್ರಾಕ್ಷಿ ಗಿಡನ ನೀವು ಹಾಕೋದಾದರೆ ಸೋಮವಾರ ತೃತೀಯ ತಿಥಿ ಆರಿದ್ರ ನಕ್ಷತ್ರ ಬಂದಿರಬೇಕು, ಅಥವಾ ಗುರುವಾರ ತೃತೀಯ ತಿಥಿ ಆರಿದ್ರ ನಕ್ಷತ್ರ ಬಂದಿರಬೇಕು, ಅಥವಾ ಮಹಾಶಿವರಾತ್ರಿ ಹಬ್ಬದ ದಿನ ಅನ್ನ ಹಾಕ್ರಿ. ಅದು ಬಿಟ್ಟರೆ ಇನ್ನೊಂದು ಆಪ್ಷನ್ನು ಯಾವುದಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಆದರೂ ನೀವು ಹಾಕಿ. ಪ್ರತಿದಿನ ಸಂಜೆ, ಪ್ರತಿ ಸೋಮವಾರ ಪ್ರತಿ ಗುರುವಾರದ ದಿನ ತುಪ್ಪದ ದೀಪ ಹಚ್ಬಿಟ್ಟು ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಡಿಮ್ಯಾಂಡ್ ಮಾಡಿ ಹೇಳ್ತಾ ಹೋಗಿ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಆರೋಗ್ಯ ದುಡ್ಡು ಇವೆರಡು ಕಣ್ಣುಗಳಿದ್ದಂಗೆ. ಉಸಿರಿರೋವರೆಗೂ ಆರೋಗ್ಯ, ಉಸಿರು ಹೋಗೋವರೆಗೂ ದುಡ್ಡಿದ್ರೆ ಜೀವನದಲ್ಲಿ ಬದುಕ್ತೀವಿ, ಏಳ್ಗೆ ಅಭಿವೃದ್ಧಿ ಹೊಂದುತ್ತೀವಿ. ನಮಸ್ಕಾರ.